ಬರ್ತಿಲ್ಲ, ಬಾ ಬಾ. ನಿನಗೇನಮ್ಮ ಚಪಾತಿಗೆ?
ಚಪಾತಿ
ಮುದ್ದು ಚಟ್ನಿ ಪುಡಿ.
ಆ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ನಾನು ಕೂಡ ಚೆನ್ನಾಗಿದ್ದೀನಿ. Welcome to Indu Kannada vlog. ನಾನು ನಿಮ್ಮ ಪ್ರೀತಿಯ ಇಂದು. ಇವತ್ತು ಸಂಜೆಯಿಂದ ನಾನು ವ್ಲಾಗ್ ಮಾಡ್ತಾ ಇದ್ದೀನಿ. ಸಾಯಂಕಾಲ ತಲೆ ಬಾಚ್ಕೊಳ್ಳೋಣ ಅಂತಂದೇಳಿ ಹಿಂದ್ಗಡೆ ಬಂದೆ. ನಾವು ಮನೆ ಒಳಗಡೆ ತಲೆ ಬಾಚ್ಕೊಳಲ್ಲ, ಮನೆ ಹೊರಗಡೆ ಹಿಂದೆ ಬಾಚ್ಕೊಳ್ತೀವಿ. ಆವಾಗ ಪಾಪುನ ಆಟ ಆಡ್ಸೋಕ್ಕೆ ಅಂತಂದು ಅವನು ಆಟ ಆಡೋಕ್ಕೆ ಅಂತ ಬಂದ. ಅವನಿಗೇನೋ ಒಂಥರ ಮನೆ ಒಳಗಡೆನೇ ಇರ್ತಲ್ಲ, ಹೊರಗಡೆ ಬಂದ ತಕ್ಷಣ ಅಲ್ಲೋದೆ ಇಲ್ಲೋದೆ ಅದು ಮಾಡಿದೆ ಇದು ಮಾಡಿದೆ ಒಂಥರ ಖುಷಿ ಆಗುತ್ತೆ ಅವನಿಗೆ. ಹೊರಗಡೆ ಬಿಡ್ಬೋದು, ಬಟ್ ಅವನು ರೋಡ್, ನಮ್ಮ ಮನೆ ಎದುರುಗಡೆನೇ ರೋಡ್ ಇದೆ, ರೋಡಿಗೆ ಗೇಟ್ ತಗೊಂಡು ಹೋಗ್ಬಿಡ್ತಾನೆ. ಹಿಂದ್ಗಡೆ ನಾಯಿ ಹಾವು ಇಲ್ಲ ಹಾವು ಎಲ್ಲ ಓಡಾಡ್ತಾ ಇರ್ತವೆ, ಗೊತ್ತಿಲ್ದಂಗೆ ಏನಾರ ಕಡಿದ್ರೆ ಅಂತ ಭಯ ಇರುತ್ತೆ. ಹಂಗಾಗಿ ಮನೆ ಒಳಗಡೆನೇ ಇರ್ತೀವಿ. ಅಮ್ಮ ಹಿಂಗೇನಾರು ನಮ್ಮ ಮನೆಯವ್ರು ಇದ್ದರೆ ಹೊರಗಡೆ ಹಿಂಗೆ ಕುಂದ್ರಿಸ್ಕೊಂಡು ಕುತ್ಕೊಂಡಿರ್ತಾರೆ. ಅವ್ನು ಕ ಹೊರಗಡೆ ಇದ್ದರೆ ಸುಮ್ಮನೆ ಕೂರೋದಿಲ್ಲ, ಅದನ್ನ ಮುಟ್ದೆ ಇದನ್ನ ಮುಟ್ದೆ, ಕಲ್ಲು ಮಣ್ಣು, ಮಕ್ಕಳಲ್ವ ಈ ಥರ ಆಟ ಆಡಿದ್ರೇ ಅವ್ರಿಗೆ ಖುಷಿ ಇರುತ್ತೆ. ನಮಗೆ ಏನಾದರೂ ಹಾವು ಬಂದರೆ ಇದು ಬಂದರೆ ಅಂತ ನಮಗೇನೋ ಒಂಥರ ಭಯ ಅನಿಸುತ್ತೆ. ಮನೆ ಹೊರಗಡೆಯಿಂದ ಬಂದರೂ ಸಾಕು, ನನ್ನ ಮನೆ ಸುತ್ತಲೂ ಓಡಾಡಿಸ್ಕೊಂತ ಓಡಾಡಿಸ್ಕೊಂತ ಇರ್ತಾನೆ. ಎಷ್ಟು ಕರೆದ್ರೂ ಒಳಗಡೆಗೆ ಬರೋದೇ ಇಲ್ಲ ಅವನು. ನಾನು ಕರಿತಾ ಇದ್ದೆ, ಅವ್ನು ಮತ್ತೆ ಮತ್ತೆ ಅಲ್ಲಿ ಹೋಗೋದು ಇಲ್ಲಿ ಹೋಗೋದು ಅಂತ ಹೀಗೆ ಮಾಡ್ತಾಯಿದ್ದ. ಅವನು ಆಟ ಆಡಿಸ್ಕೊಂಡು ಅಷ್ಟೊತ್ತಿಗೆ ನಾನು ತಲೆ ಬಾಚ್ಕೊಂಡು ಇನ್ನೇನು ಮಕ್ಕಳು ಸ್ಕೂಲಿಂದ ಬರ್ತಾರೆ ಅಂತಂದು ಕಸ ಎಲ್ಲ ಹೊಡೆದು ಅವರಿಗೆ ಹೋಮ್ವರ್ಕ್ ಬರ್ಸ್ಕೊಳಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಅಷ್ಟೊತ್ತಿಗೆ ಅವ್ರು ಸ್ಕೂಲಿಂದ ಬರೆದು ಫ್ರೆಶ್ ಅಪ್ ಮಾಡಿ ಫ್ರೆಶ್ ಅಪ್ ಮಾಡಿ ಅವರಿಗೆ ತಿನ್ನೋಕೆ ಏನಾರ ಕೊಟ್ಟು, ಸೊ ಅಷ್ಟೊತ್ತಿಗೆ ಟೈಮ್ ಆಗಿಬಿಡುತ್ತೆ. ಆ ಸ್ವಲ್ಪ ಹೊತ್ತು ಒಂದು ಐದು ಹತ್ತು ನಿಮಿಷ ಟಿ ವಿ ನೋಡೋಕ್ಕೆ ಹಾಕ್ಕೊಟ್ಟು ಆಮೇಲೆ ನಾವು ಹೋಮ್ವರ್ಕ್ ಮಾಡಿಸ್ಕೊಳಕ್ಕೆ ಕೂತ್ಕೊಳ್ತೀನಿ. ಹೋಮ್ವರ್ಕ್ ಮಾಡಿಸ್ಕೊಳಕ್ಕೆ ಕೂತ್ಕೊಂಡ್ರೆ ಸಂಜೆ ಏಳುವರೆವರೆಗೂ ಏಳುವರೆವರೆಗೂ ಮಾಡಿಸ್ತೀನಿ. ಅದಾದಮೇಲೆ ಊಟಕ್ಕೆ ಏನಾರ ಪ್ರಿಪ್ರೇಷನ್ ಮಾಡೋದಿದ್ದರೆ, ಇನ್ನೇನು ಚಪಾತಿ ಹಿಂಗೆ ಏನಾರ ಮಾಡೋದಿದ್ದರೆ ಮಾಡ್ತೀನಿ, ಮುದ್ದೆ ಮಾಡೋದಿದ್ದರೂ ಮಾಡ್ತೀನಿ. ಏಳುವರೆಗೆ ಸ್ಟಾರ್ಟ್ ಮಾಡ್ಕೊತೀನಿ. ಏಳುವರೆ ಏಳು ಮುಕ್ಕಾಲು ಹಂಗೆ ಸ್ಟಾರ್ಟ್ ಮಾಡಿಕೊಂಡ್ರೆ ಕಾಲು ಗಂಟೆ ಇಪ್ಪತ್ತು ನಿಮಿಷದಲ್ಲಿ ಅಡುಗೆ ಆಗುತ್ತೆ. ಆಮೇಲೆ ಅಡುಗೆ ಊಟ ಮಾಡ್ಕೊಂಡು ಪಾತ್ರೆ ಎಲ್ಲ ತೊಳೆದು ಮಲ್ಕೊಳೋದು. ನಾವು ಬೇಗ ಮಲ್ಕೊತೀವಿ. ಬೇಗ ಮಲ್ಕೋದ್ರಿಂದ ಬೆಳಗ್ಗೆ ಬೇಗ ಎದ್ದೇಳ್ಬೋದು. ಇವರು ಬೆಳಗ್ಗೆ ಸ್ಕೂಲಿಗೆ ಹೋಗೋದಲ್ಲ, ಹಂಗಾಗಿ ಲೇಟಾಗಿ ಮಲ್ಕೊಂಬಿಟ್ರೆ ಎದ್ದೇಳೋದೇ ಇಲ್ಲ ಅಂತಂದು ಬೇಗ ಕೆಲಸ ಮುಗಿಸಿ, ಇಲ್ಲಿ ಮುಂಚಿಂದನೂ ಅಷ್ಟೇ ಎಂಟು ಗಂಟೆ ಅಷ್ಟೊತ್ತಿಗೆ ಊಟ ಮಾಡಿಬಿಡ್ತಾರೆ. ಎಂಟು ಗಂಟೆಗೆ ಊಟ ಮಾಡಿ ಎಂಟು ಮುಕ್ಕಾಲು ಒಂಬತ್ತು ಗಂಟೆ ಅಷ್ಟೊತ್ತಿಗೆ ಮಲಗಿಬಿಡ್ತಾರೆ ಇಲ್ಲೆಲ್ಲ. ಹಂಗಾಗಿ ಅದೇ ಅಭ್ಯಾಸ ಆಗಿದೆ.
ಇವರು ಸ್ವಲ್ಪ ಹೊತ್ತು ಇವರು ಒಂದು ಹೊಲ ಕಡೆ ಹೋಗಿ ಹೊಲಕ್ಕೆ ಹೋಗಿ ಬಂದು ಆಮೇಲೆ ಬಂದು ಅವ್ರ ಫ್ರೆಂಡ್ ಜೊತೆ ಅಲ್ಲಿ ಇಲ್ಲಿ ಮಾತಾಡಿಕೊಂಡು ಆಮೇಲೆ six thirty seven o'clock ಹಂಗೆ ಬಂದು ಇವ್ರಿಗೆ ಹೇಳ್ಕೊಡ್ತಾರೆ. ಅಲ್ಲಿವರೆಗೂ ನಾನು ಹೇಳ್ಕೊಡ್ತಾ ಇದ್ದೆ. ಹೋಮ್ವರ್ಕ್ ಬರ್ಸೋದಿತ್ತು, ಹಂಗಾಗಿ ಇಬ್ಬರು ಡೌಟ್ಲಿ ಕೇಳ್ಕೊತ ಬರ್ಸೋದ್ರೆ ಬರೀತಾರೆ, ಬಟ್ ಎದುರುಗಡೆ ತೋರ್ಸ್ಕೊತ ಸಣ್ಣ ಪುಟ್ಟ ತಪ್ಪುಗಳು ಮಾಡ್ತಿರ್ತಾರಲ್ಲ, ನೋಡ್ಕೊತ ಇರಬೇಕು. ಪಾಪು ಬೇರೆ ಇರ್ತಾನಲ್ಲ, ಅವ್ನು ಅವ್ರ ಬುಕ್ಗಳನ್ನೆಲ್ಲ ಹರಿಯೋದು, ಕೀಳೋದು, ಪೆನ್ಸಿಲ್ ತಗೊಂಡು ಗೀಜೋದು ಹೀಗೆಲ್ಲ ಮಾಡ್ತಾಯಿದ್ರು. ಸ್ವಲ್ಪ ಬುಕ್ ಅವಳು ಇಸ್ಕೊಂಡಿದ್ದಕ್ಕೆ ಅವನಿಗೆ ಅಳು ಬಂದುಬಿಟ್ಟಿತ್ತು. ಹಂಗಾಗಿ ಅವ್ನು ಸಮಾಧಾನ ಮಾಡಿಸ್ಕೊತ ಕೂತ್ಕೊಂಡು ಇವ್ರಿಗೆ ಹೇಳ್ಕೊಡ್ತಾ ಇದ್ದೆ. ಮಕ್ಳಿದ್ದ ಮನೇಲಿ ಟೈಮ್ ಹೇಗೆ ಹೋಗುತ್ತೆ ಅಂತಲೇ ಗೊತ್ತಿರಲ್ಲ. ಮಕ್ಕಳಿಲ್ಲದೆ ಇರೋರು ತಮ್ಮ ತಮ್ಮ ಕೆಲಸಗಳಲ್ಲಿ ಬ್ಯುಸಿ ಬ್ಯುಸಿ ಆಗಿಬಿಡ್ಬೇಕು. ಸುಮ್ಮನೆ ಇದ್ದರೆ ಏನೋ ಒಂಥರ ಯೋಚನೆ ಬರ್ತದೆ. ನಾವು ಮನುಷ್ಯನ ತಲೆಗೆ ಯೋಚನೆ ಬರೋದು ಮನುಷ್ಯ ಖಾಲಿ ಇದ್ದಾಗೆ ತಾನೇ. ಹಾಗೆ ಯೋಚನೆಗಳು ಖಾಲಿ ತಲೆಗೆ ಯೋಚನೆಗಳು ಬರ್ತಿರ್ತವಲ್ಲ, ನಾವು ಒಂದಲ್ಲ ಒಂದು ಕೆಲಸದಲ್ಲಿ ಬ್ಯುಸಿಯಾಗಿರಬೇಕು. ಬೆಳಗ್ಗೆ ನಾವು ನಮ್ಮ ಮನೆ ಕ್ಲೀನ್ ಮಾಡಿ ಕ್ಲೀನಾಗಿ ಇಡೋದಾಗಲಿ, ಟೈಮ್ ಸರಿಯಾಗಿ ಕೆಲಸ ಮಾಡೋದಾಗಲಿ, ಕೆಲಸ ಎಲ್ಲ ಆದಮೇಲೆ ಏನಾದರೂ ನಮ್ಮನ್ನು ನಾವು ಬೇರೆದರಲ್ಲಿ ತೊಡಗಿಸ್ಕೊತಾವೆ. ಈಗ ಹೆಣ್ಮಕ್ಳು ಅಂದಮೇಲೆ ಅಟ್ಲೀಸ್ಟ್ ಸೀರೆಗೆ ಸೀರೆ ಕುಚ್ಚು ಕೊಟ್ಟೋದಾಗಿರ್ಬೋದು, ಇಲ್ಲ ಟೈಲರಿಂಗ್ ಮಾಡೋರು ಟೈಲರಿಂಗ್ಗೆ ನಾ ಅವ್ರು ಏನಾರು ಹೊಲಿಯೋದು, ಸ್ಟಿಚ್ ಮಾಡೋದು, ಈ ಥರ ಏನಾರು ಮಾಡೋದು, ಇಲ್ಲ ಆರ್ಟ್ ವರ್ಕು, ಕ್ರಾಫ್ಟ್ ವರ್ಕು ಈ ಥರ ಏನಾರು ಇದ್ದೇ ಇರುತ್ತೆ. ಏನೂ ಇರಲಿಲ್ಲ ಅಂದರೆ ಅಟ್ಲೀಸ್ಟ್ ಗಾರ್ಡನಿಂಗ್ ಆದರೂ ಇದ್ದೇ ಇರುತ್ತೆ. ಗಾರ್ಡಿಂಗ್ ಗಾರ್ಡನಿಂಗ್ ಮಾಡೋದ್ರಿಂದ ಒಳ್ಳೊಳ್ಳೆ ಯೋಚನೆಗಳು ಬರುತ್ತೆ, ನಮ್ಮ ಮೈಂಡು ರಿಫ್ರೆಶ್ಮೆಂಟ್ ಆಗುತ್ತೆ, ಆಮೇಲೆ ಪಾಸಿಟಿವ್ ವೈಬ್ಸ್ ಬರುತ್ತೆ. ನಮ್ಮನ್ನು ನಾವು ತೊಡಗಿಸ್ಕೊಳೋದ್ರಿಂದ ಟೈಮ್ ಹೇಗೆ ಹೋಗುತ್ತೆ ಅಂತಲೇ ಗೊತ್ತಿರಲ್ಲ. ಹಂಗಾಗಿ ಅದರಲ್ಲಿ ಗಾರ್ಡನಿಂಗ್ ಮಾಡೋದರಲ್ಲಿ ನೆಗೆಟ್ ನೆಗೆಟ್ ಮಾಡೋದ್ರಿಂದ ನೆಗೆಟಿವಿಟಿನ ಕಂಟ್ರೋಲ್ ಮಾಡ್ಬೋದಾಗಿದೆ. ಬೇರೆ ಯೋಚನೆಗಳು, ನಮಗೆ ಬೇಡವಾದ ವಿಷಯಗಳು, ನಮ್ಮ ಟೈಮ್ನ ಎದ್ರಲ್ಲಾರು ನಾವು ತೊಡಸ್ಕೊಂಡು ಹೆಂಗೆ ನಾವು ಬ್ಯುಸಿಯಾಗಿದ್ದು ಬಿಟ್ಟರೆ ಇವ್ಯಾವ ಯೋಚನೆಗಳೇ ಬರಲ್ಲ. ನಾವು ಫ್ರೀಯಾಗಿದ್ದಷ್ಟು ಯೋಚನೆಗಳು ಕಾಡ್ತಾ ಇರ್ತತಿ. ಹಂಗಾಗಿ ನಮ್ಮನ್ನು ನಾವು ಬ್ಯುಸಿ ಯಾವಾಗ ಯಾವಾಗಲೂ ಒಂದಲ್ಲ, ನಮ್ಗೆ ಟೈಮ್ ಆಗುತ್ತೋ ಬಿಡುತ್ತೋ ಅದು ಸೆಕೆಂಡ್ರಿ. ಇದಾದಮೇಲೆ ಇದು, ಇದಾದಮೇಲೆ ಒಂದು ಬುಕ್ ತೊಗೋಬೇಕು, ನನ್ನ ನಮಗೆ ನಾವು ಟೈಮಿಂಗ್ಸ್ ಹಾಕ್ಕೋಬೇಕು. ಮಾರ್ನಿಂಗಿಂದ ಈವ್ನಿಂಗ್ವರೆಗೂ ನಮ್ಮ ರುಟೀನ್ ಎಲ್ಲಿದೆ ಅಂತ. ಮಧ್ಯಾಹ್ನ ರೆಸ್ಟ್ ಮಾಡೋ ಹಾಗಿದ್ದರೆ, ಇಲ್ಲ ನನ್ನ ಕೈಲಿ ಆಗಲ್ಲ, ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಲೇಬೇಕು, ನಂಗೆ ಬ್ಯಾಕ್ ಪೇನ್ ಬರುತ್ತೆ, ಕಾಲು ನೋವು ಬರುತ್ತೆ, ಟಯರ್ಡ್ ಅನಿಸುತ್ತೆ ಅಂತ ಅನ್ನೋರು ಮಧ್ಯಾಹ್ನ ರೆಸ್ಟ್ ಮಾಡ್ಬೋದು. ಇಲ್ಲ ನಾನು ಪರವಾಗಿಲ್ಲ ಮಾಡ್ತೀನಿ ಅಂತಂದ್ರೆ ಒಂದೊಂದೇ ಶೆಡ್ಯೂಲ್ನ ಹಾಕ್ಕೊಳೋದ್ರಿಂದ ಆ ಶೆಡ್ಯೂಲ್ನ ನಾವು ಟಾಸ್ಕ್ ರೀತಿಲಿ ಆ ಶೆಡ್ಯೂಲ್ಗಳನ್ನ ತಗೊಂಡು ತೊಗೊಂಡು ತೊಗೊಂಡು ಆ ಶೆಡ್ಯೂಲ್ನ ಕಂಪ್ಲೀಟ್ ಮಾಡ್ಕೊ ಮಾಡ್ಕೊತ ಹೋಗ್ಬೇಕು. ನಮ್ಮ ಯೋಚನೆ ನಾವು ಇಷ್ಟು ಟೈಮಿಂಗ್ಸ್ ಒಳಗಡೆ ನಾವು ಶೆಡ್ಯೂಲನ್ನು ಮಾಡ್ಕೊಂಡಿದ್ದೀವಲ್ಲ, ಅವನ್ನ ಕಂಪ್ಲೀಟ್ ಮಾಡ್ಬೇಕು. ಇವತ್ತು ಕಂಪ್ಲೀಟ್ ಮಾಡೋಕ್ಕಾಗಲ್ಲ, ನಾಳೆಕಿಗೆ ಮಾಡೇ ಮಾಡ್ತೀವಿ ಅಂತಂದೇಳಿ ನಾವು ಅದನ್ನ ಒಂದು ಗೋಲ್ ರೀತಿಯಾಗಿ ತೊಗೋಬೇಕು. ನಾವು ಯಾವುದನ್ನು ಕಂಪ್ಲೀಟ್ ಮಾಡಿದ್ದೀವಿ, ಯಾವ್ದು ಬ್ಯಾಲೆನ್ಸ್ ಉಳಿದಿದೆ, ಅದು ಯಾಕೆ ಬ್ಯಾಲೆನ್ಸ್ ಉಳಿತು, ನಮ್ಮ ಟೈಮ್ ಯಾಕೆ ಮ್ಯಾನೇಜ್ ಮಾಡೋಕ್ಕಾಗಲಿಲ್ಲ, ಅದನ್ನ ಯಾಕೆ ಕಂಪ್ಲೀಟ್ ಮಾಡೋಕ್ಕಾಗಲಿಲ್ಲ ಅಂತಂದು ಹೇಳ್ಬಿಟ್ಟು ಅದ್ರ ಬಗ್ಗೆ ಯೋಚನೆ ಮಾಡಿ ನಾಳೆಗೆ ಇದನ್ನ ಕಂಪ್ಲೀಟ್ ಮಾಡಬೇಕು ಈ ಟಾಸ್ಕ್ನ ಅಂತಂದರೆ ನಾವು ಏನು ಮಾಡಬೇಕು, ನನ್ನ ಟೈಮ್ ಎಲ್ಲಿ ವೇಸ್ಟ್ ಆಗ್ತಿದೆ. ಈಗ ಫೋನ್ ನೋಡೋದ್ರಿಂದನೂ ಟೈಮು ವೇಸ್ಟ್ ಆಗುತ್ತೆ, ಆಮೇಲೆ ಕಡೆಗೆ ನಮಗೆ ಬೇಡವಾದ ಯೋಚನೆಗಳು ಬರುತ್ತೆ, ಬೇರೆ ಸ್ಟೇಟಸ್ ನೋಡ್ತಾ ಇರೋದು, ಆಮೇಲೆ ಬೇರೆಯವ್ರ ಫೋಟೋಸ್ ನೋಡ್ತಾ ಇರೋದು, ಈ ಥರ. ಈಗ ನಮಗೆ ಬೇಕಾಗಿದ್ದು ಕೆಲವೊಂದು ರಿಫ್ರೆಶ್ಮೆಂಟಿಗೋಸ್ಕರ ಯೂಟ್ಯೂಬ್ ನೋಡೋದು, ಬೇರೆ ಏನಾದರೂ ರೀಲ್ಸ್ ನೋಡೋದು ಮಾಡ್ತೀವಿ. ಬಟ್ ಅದನ್ನೇ ಬಟ್ ಅದರಲ್ಲೇ ಇನ್ವಾಲ್ವ್ಮೆಂಟಾಗಿ ನಾವು ಇನ್ವಾಲ್ವ್ಮೆಂಟಾಗಿ ಇರಬಾರ್ದು. ಇದರಿಂದ ಹೊಸ ಹೊಸ ಏನಾದರೂ ವಿಚಾರಗಳು ತಿಳ್ಕೊಳೋದಿದ್ರೆ, ಕಲಿಯೋದಿದ್ದರೆ ಕಲಿಬೇಕು. ಅದನ್ನು ಬಿಟ್ಟು ಟೈಮ್ ಪಾಸ್ ಮಾಡೋದ್ರಿಂದ ಏನೂ ಯೂಸ್ ಇಲ್ಲ, ಅವು ನಮ್ಗೆ ಉಪಯೋಗ ಆಗಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಅದ್ರ ಬಗ್ಗೆ ನೀವೇನು ಹೇಳ್ತೀರಾ ಕಮೆಂಟ್ ಮಾಡಿ. ಏಳುವರೆ ಆಗಿತ್ತು, ನಮ್ಮ ಹಸ್ಬೆಂಡ್ ಬಂದರು. ಅವರು ಬಂದು ಸ್ವಲ್ಪ ಮಕ್ಕಳಿಗೆ ಹೋಮ್ವರ್ಕೆಲ್ಲ ಮುಗಿದಿತ್ತು, ಸ್ವಲ್ಪ ಟಿ ವಿ ನೋಡ್ತೀವಿ ಅಂದರು. ಹಂಗಾಗಿ ಟಿ ವಿ ಹಾಕ್ಕೊಟ್ರು. ನಾನು ಇಲ್ಲಿಗೆ ಊಟಕ್ಕೆ ಚಪಾತಿ ಮಾಡ್ತಾಯಿದ್ದೀನಿ. ಬೆಳಗಿನಾಗೆ ಚಪಾತಿ ಸ್ವಲ್ಪ ರೊಟ್ಟಿ ಮಾಡಿದ್ದೆ, ಅದು ಖಾಲಿ ಆಗಿತ್ತು. ಹಂಗಾಗಿ ಈಗ ಸ್ವಲ್ಪ ಚಪಾತಿನ ಸ್ವಲ್ಪ ಹಿಟ್ಟು ಕಲಿಸ್ಕೊಂಡು ಇಟ್ಟು ಹೋಗಿದ್ದೆ. ಈಗ ಊಟಕ್ಕೆ ಚಪಾತಿ ಮಾಡಿದರೆ ಚಪಾತಿ ಪಲ್ಯ ಅದು ಊಟ ಮಾಡ್ತಾರೆ ಅಂತಂದು ಮ ಚಪಾತಿ ಮಾಡ್ತಾಯಿದ್ದೀನಿ ಇಲ್ಲಿ. ನನಗೂ ಹಿಂಗೆ ಮುಂಚೆ ಬೇರೆ ಬೇರೆ ಎಲ್ಲ ಯೋಚನೆ ಯೋಚನೆಗಳು ಜಾಸ್ತಿ ಬರ್ತಿತ್ತು. ಯೋಚನೆಗಳು ಜಾಸ್ತಿ ಬಂದು ನೆಗೆಟಿವಿಟಿ ಭಾಳ ಅನಿಸ್ತಿತ್ತು. ಎಲ್ಲರೂ ಹೊರ್ಗಡೆ ಜಾಬಿಗೆ ಹೋಗ್ತಾರೆ, ಏನಾದ್ರು ಕೆಲಸ ಮಾಡ್ತಾರೆ, ಏನಾದ್ರು ಅರ್ನ್ ಮಾಡ್ತಾರೆ. ನಾನು ಏನೂ ಮಾಡ್ತಿಲ್ಲ, ಮನೆಯಲ್ಲೇ ಕೂರ್ತಿದ್ದೀನಿ, ಬರೀ ಇಷ್ಟೇ ನನ್ನ ಜೀವನ. ಎಲ್ಲರೂ ಎಷ್ಟು ತಿಳ್ಕೊಂಡಿದ್ದಾರೆ, ಎಷ್ಟು ಇದು ಮಾಡಿದ್ದಾರೆ, ನಾನು ಓದಿದ್ದೀನಿ, ಆದರೂ ಬರೀ ಎಲ್ಲರಂಗೆ ಮನೆ ಕೆಲಸ ಮಾಡ್ತಿದ್ದೀನಿ. ಏನಾರು ಮಾಡಬೇಕು ಮಾಡಬೇಕು ಅಂತ ಅಂದ್ಕೊಂಡಾಗ ನನಗೆ ಮೊದಲಿಗೆ ಗಾರ್ಡನಿಂಗ್ ಬಗ್ಗೆ ಭಾಳ ಆಸಕ್ತಿ ಇತ್ತು. ಬಟ್ ನನ್ನ ಕೈಯಲ್ಲೇ ಮೇಂಟೈನ್ ಮಾಡೋಕೆ ಆಗ್ತಿರಲಿಲ್ಲ. ಮಕ್ಕಳನ್ನು ನೋಡ್ಕೊಂಡು ಅವನು ನೋಡ್ಕೊಂಡು ನನ್ನ ಕೈಯಲ್ಲಿ ಮಾಡೋಕ್ಕಾಗುತ್ತಾ ಮಾಡೋಕ್ಕಾಗುತ್ತೋ ಅಂತ ಅಂದ್ಕೊಂಡಿದ್ದೆ. ಬಟ್ ಆದರೂ ನನಗೆ ಗಿಡಗಳ್ನ ಸಾಕೋದು ಅಂದರೆ ತುಂಬ ಇಷ್ಟ. ಯಾವುದೇ ಒಂದು ಕೆಲಸನ ತುಂಬ ಇಷ್ಟಪಟ್ಟು ಮಾಡಿದ್ರೆ ಅದೆಷ್ಟೇ ಕಷ್ಟ ಆದರೂ ನಾವು ಮಾಡ್ತೀವಂತೆ. ಹಂಗೆ ನಾನು ಗಿಡಗಳ್ನ ಸಾಕೋದು ನನಗೆ ತುಂಬ ಇಷ್ಟ ಆಗಿದ್ದರಿಂದ ಸ್ವಲ್ಪ ರಿಸ್ಕ್ ಅನಿಸಿದ್ರೂ ಪರವಾಗಿಲ್ಲ, ಮಾಡ್ತಾ ಮಾಡ್ತಾ ನನಗದು ಒಂಥರ ಖುಷಿ ಕೊಡುತ್ತೆ. ಎಷ್ಟೇ ರಿಸ್ಕ್ ಆದರೂ ಇವತ್ತು ಕಂಪ್ಲೀಟ್ ಗಿಡಕ್ಕೆ ಅಟ್ಲೀಸ್ಟ್ ನೀರು ಹಾಕೋಕ್ಕಾಗಲಿಲ್ಲ, ಇವತ್ತು ಔಷಧಿ ಹಾಕೋಕ್ಕಾಗಲಿಲ್ಲ, ಫರ್ಟಿಲೈಸರ್ ಕೊಡೋಕ್ಕಾಗಲಿಲ್ಲ ಅಂತಂದ್ರೆ ಅಟ್ಲೀಸ್ಟ್ ಬೆಳಗ್ಗಿನಾಗ ಎದ್ದ ತಕ್ಷಣ ನಾಳೆ ಬೆಳಗ್ಗೆ ಇದು ಮಾಡಲೇಬೇಕು ಅಂತ ನಾನು ಫಸ್ಟ್ ಟಾಸ್ಕಲ್ಲಿ ಅದನ್ನ ಬರ್ಕೊಂಡ್ಬಿಟ್ಟು ನಾಳೆ ಬೆಳಗ್ಗೆ ಎಷ್ಟು ರಿಸ್ಕ್ ಆದರೂ ಪರವಾಗಿಲ್ಲ ನಾನು ಅದನ್ನ ಮಾಡ್ತೀನಿ. ಅಷ್ಟರಲ್ಲಿ ಕರೆಂಟ್ ಹೋಗಿತ್ತು. ಕರೆಂಟ್ ಹೋಗೋ ಅಷ್ಟರಲ್ಲಿ ನನ್ನ ಚಪಾತಿ ಎಲ್ಲ ಕಂಪ್ಲೀಟ್ ಆಯಿತು. ಇನ್ನು ಲಾಸ್ಟ್ ಚಪಾತಿ ಇತ್ತು.
ಲಾಸ್ಟ್ ಚಪಾತಿ ಉದ್ಬಿಟ್ಟು ಬೇಯಿಸೋಕೆ ಅಂತಂದೇಳಿ ಬಂದೆ. ಹಳ್ಳಿಗಳಲ್ಲಿ ಸಾಮಾನ್ಯವಾಗಿ ಕರೆಂಟ್ ತೆಗಿತಾನೇ ಇರ್ತಾರೆ. ಸಿಟಿಗಳಲ್ಲಿ ಹೆಂಗೋ ಗೊತ್ತಿಲ್ಲ, ಇಲ್ಲಿ ಕರೆಂಟ್ ಹೋಗೋದು ಒಂಥರ ಮಾಮೂಲಿ ಅನಿಸುತ್ತೆ. ಡೇ ಟೈಮು ಅಷ್ಟೇ, ಸಂಜೆ ಈವ್ನಿಂಗು ಅಂತ ಅಷ್ಟೇ, ಯಾವ ಟೈಮಲ್ಲಿ ಕರೆಂಟ್ ತೆಗಿತಾರೆ, ಯಾವ ಟೈಮಲ್ಲಿ ಕರೆಂಟ್ ಹೋಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಬೆಳಗಿನ ಒಂದೊಂದು ಸತಿ ದೋಸೆಗೆಲ್ಲ ರೆಡಿ ಮಾಡ್ಕೊಂಡಿರ್ತೀವಿ, ಇನ್ನೇನು ಚಟ್ನಿಗೆ ಮಿಕ್ಸರ್ ಹಾಕ್ಬೇಕು ಅನ್ನೋ ಅಷ್ಟರಲ್ಲಿ ಕರೆಂಟ್ ಹೋಗ್ಬಿಡುತ್ತೆ. ಮಕ್ಳನ್ನ ಸ್ಕೂಲಿಗೆ ಕಳ್ಸೋದು ಬೇರೆ ಇರುತ್ತೆ. ಒಂದು ಸತಿ ಪಲಾವಿಗೆ ಬಿಸಿಬೇಳೆ ಭಾತಿಗೆಲ್ಲ ಮಾಡೋಕೆ ರೆಡಿ ಮಾಡ್ಕೊಂಡಿರ್ತೀವಿ, ಒಳ್ಳೆ ಟೈಮಲ್ಲೇ ಕರೆಂಟ್ ಹೋಗ್ಬಿಡುತ್ತೆ. ಹಂಗಾಗಿ ನಾವು ಬೆಳಗ್ಗೆ ಬೇಗನೆ ರುಬ್ಕೊಳೋದಿದ್ರೆ ಬೆಳಗ್ಗೆ ಬೇಗನೆ ರುಬ್ಕೊಂಡ್ಬಿಡ್ತೀನಿ. ಇಲ್ಲ ಅಂತಂದರೆ ಕರೆಂಟ್ ಯಾವ ಟೈಮ್ನಲ್ಲಿ ತೆಗಿತಾನೆ ಹೇಳೋಕ್ಕಾಗಲ್ಲ. ಅವತ್ತಿನ ನಮ್ಗೆ ಗ್ರಾಚಾರ ಸರಿ ಇದ್ದಿಲ್ಲಪ್ಪ ಅಂತಂದು ಹೇಳ್ಬಿಟ್ರೆ ಕರೆಂಟ್ ಬೇಗ ಬರೋದೇ ಇಲ್ಲ. ಆಮೇಲೆ ಕಡೆ ಮತ್ತು ನಾವು ಆ ಕೆಲಸ ಅಲ್ಲಿಗೆ ಬಿಟ್ಟು ಬೇರೆ ಏನಾದ್ರು ಅಡುಗೆಗೆ ಮಾಡಬೇ ಮಾಡಬೇಕಾಗುತ್ತೆ. ಈ ಥರ ಎಲ್ಲ ಆಗ್ತಾಯಿರುತ್ತೆ. ಹಂಗಾಗಿ ಇತ್ತೀಚೆಗೆ ನಾನು ಕರೆಂಟ್ ಬೇಗ ತೆಗಿತಾನಲ್ಲ ಅಂತಂದು ಬೆಳಗ್ಗೆ ಬೇಗನೆ ರುಬ್ಕೊತೀನಿ. ನಮ್ಮ ಕೆಲಸಕ್ಕೆ ನಾವು ಯಾವಾಗಲೂ ಇನ್ನೊಬ್ಬರು ಸರ್ಟಿಫಿಕೇಟ್ನ ಎಕ್ಸ್ಪೆಕ್ಟ್ ಮಾಡಬಾರ್ದು ಅಂತಾರೆ. ಆದರೂ ಕೆಲವೊಂದು ಸತಿ ನೆಗೆಟಿವಿಟಿ, ನೆಗೆಟಿವ್ ಕಮೆಂಟ್ಸು ಮೀನ್ಸ್ ನಾನು ಯೂಟ್ಯೂಬ್ ಬಗ್ಗೆ ಹೇಳ್ತಿಲ್ಲ, ಹೊರ್ಗಡೆ ನಮ್ಮ ನಿತ್ಯದ ಜೀವನದಲ್ಲಿ ನಾವೀಗ ಒಂದು ಕೆಲಸ ಮಾಡಿರ್ತೀವಿ, ಆ ಕೆಲಸ ಎಲ್ಲರಿಗೂ ಇಷ್ಟ ಆಗಬೇಕು ಅಂತ ಏನಿಲ್ಲ. ಕೆಲವೊಬ್ರಿಗೆ ಇಷ್ಟ ಆಗುತ್ತೆ, ಕೆಲವೊಬ್ರಿಗೆ ಇಷ್ಟ ಆಗಲ್ಲ. ನಾವು ನಮಗೆ ಹೆಂಗೆ ಇಷ್ಟ ಬರುತ್ತೋ ಅಥವಾ ನಮಗೆ ಹೇಗೆ ಅನಿಸುತ್ತೋ ಆ ಕೆಲಸನ ಮಾಡ್ತೀವಿ. ಕೆಲವೊಬ್ರು ಅದಕ್ಕೆ ಒಳ್ಳೆಯದು, ಚೆನ್ನಾಗಿ ಮಾಡಿದೀಯ ಅಂತಲೇ ಹೇಳ್ತಾರೆ. ಅಯ್ಯೋ ಅವಳೇ ಏನೋ ಮಾಡಿದಾಳೆ, ಮಾಡೋಕ್ಕೆ ಬೇರೆ ಕೆಲಸ ಇಲ್ಲದೆ ಮಾಡಿದಾಳೆ ಅಂತಲೂ ಹೇಳೋರಿರ್ತಾರೆ. ಕೆಲವೊಬ್ಬರು ತುಂಬ ನೆಗೆಟಿವ್ ಆಗಿ ಇಂಥದ್ದೆಲ್ಲ ಮಾಡಬೇಕಿತ್ತ, ಇದಕ್ಕೆ ಸ್ವಲ್ಪ ಜಾಸ್ತಿ ಆಗಲಿಲ್ವ, ಓವರ್ ಅನಿಸ್ಲಿಲ್ವಾ, ಬಿಲ್ಡಪ್ ಕೊಡ್ತಾಳೆ ಅಂತಂದು ಹೇಳ್ತಾರೆ. ಒಂದು ಕೆಲಸದ ಬಗ್ಗೆ ಒಬ್ಬೊಬ್ಬರು ಒಂದೊಂದು ಥರ ಮಾತಾಡ್ತಾರೆ. ಅವ್ರವ್ರ ಥಿಂಕಿಂಗ್ ಕೆಪಾಸಿಟಿ ಹೆಂಗಿರುತ್ತೋ ಹಂಗೆ ಮಾತಾಡ್ತಾರೆ. ಅವ್ರಿಗೆ ಏನು ಅನಿಸುತ್ತೋ ಅದು ಮಾತಾಡ್ತಾರೆ. ಹಂಗಂತ ಒಬ್ಬರು ಅವ್ರು ಇವ್ರು ಹಂಗೆ ಇವ್ರು ಹಿಂಗಂದ್ರು ಅವ್ರು ಹಂಗಂದ್ರು ಅಂತಂದು ಅವ್ರ ಬಗ್ಗೆ ಯೋಚನೆ ಮಾಡೋದಕ್ಕಿಂತ ನಾವು ಆ ಕೆಲಸ ಮಾಡಿದ್ದೀವಿ ಅಂತಂದರೆ ಆ ಕೆಲಸದಿಂದ ನಮಗೆ ಖುಷಿ ಎಷ್ಟು ಸಿಕ್ತು, ಎಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಆಯಿತು, ಇನ್ನೂ ಚೆನ್ನಾಗಿ ಮಾಡ್ಬೋದಾಗಿತ್ತಾ, ಇನ್ನೂ ಒಂದು ಸ್ವಲ್ಪ ಏನಾದ್ರು ಚೇಂಜಸ್ ಮಾಡ್ಕೋಬೇಕಾ, ಇಂಪ್ರೂವ್ಮೆಂಟ್ ಈ ಥರ ಮಾಡಿಕೊಂಡ್ರೆ ಚೆನ್ನಾಗಿರುತ್ತಾ, ಈ ಥರ ಮಾಡಿಕೊಂಡ್ರೆ ಚೆನ್ನಾಗಿರುತ್ತಾ ಅಂತ ಅದ್ರ ಕಡೆ ನನ್ಗೆ ನಮ್ಮ ಗಮನನ ಕೊಟ್ಟರೆ ನಮ್ಮ ಕೆಲಸ ಇನ್ನೂ ಚೆನ್ನಾಗಾಗುತ್ತೆ, ನಮಗಿನ್ನೂ ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತೆ, ಅದರಿಂದ ನಮಗೂ ಖುಷಿ ಆಗುತ್ತೆ. ನಾವು ಬೇರೆಯವ್ರ ಬಗ್ಗೆ ಯೋಚನೆ ಮಾಡ್ಕೊತ ಹೋದ್ರೆ ಇವತ್ತು ಇವ್ರು ಹಿಂಗೆ ಅಂದ್ಬಿಟ್ರು, ಇವ್ರು ಹಿಂಗೆ ಅಂದರು ಅಂತ ಇದ್ರೆ ಮಾಡ್ಕೊಂಡ್ರೆ ನಮ್ಮದು ಮೈಂಡಲ್ಲಿ ನೆಗೆಟಿವಿಟಿ ಜಾಸ್ತಿ ಆಗುತ್ತೆ. ಅದರಿಂದ ನಮಗೆ ಬೇಜಾರಾಗುತ್ತೆ, ನೋವಾಗುತ್ತೆ. ಇರೋದು ಎಷ್ಟು ದಿನ ಇರ್ತೀವೋ ಗೊತ್ತಿಲ್ಲ, ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ, ಈ ಸ್ಯಾಟಿಸ್ಫ್ಯಾಕ್ಷನ್ ಆಗೋ ಥರ ನಾವಿರಬೇಕು. ಯಾಕಂದರೆ ಇದು ಬೇರೆಯವ್ರ ಜೀವನ ಅಲ್ಲ. ಆ ಬೇರೆಯವ್ರ ಜೀವನದಲ್ಲಿ ಅವ್ರ ಜೀವನಕ್ಕೆ ಹೆಂಗೆ ಬೇಕೋ ಅವ್ರು ಹಂಗಿರ್ತಾರೆ. ನಾವು ನಮ್ಮ ಜೀವನದಲ್ಲಿ ನಮಗೆ ಹೆಂಗೆ ಬೇಕೋ, ನಮ್ಮ ಜೀವನದಲ್ಲಿ ನಮಗೆ ಯಾವ ರೀತಿ ಇಷ್ಟನೋ ಆ ಥರ ನಾವು ನಮ್ಮ ಜೀವನ ರೂಪಿಸ್ಕೊಳ್ಳೋ ರೈಟ್ಸು ನಮ್ಮ ನಮಗಿರುತ್ತೆ.
ಬೇಡ ತಡಿ. ನಿನಗೇನಮ್ಮ ಚಪಾತಿಗೆ?
ಚಪಾತಿ ಸತ್ತೆ.
ಮುದ್ದು ಚಟ್ನಿ ಪುಡಿ
ನನಗೆ ಚಟ್ನಿ ಪುಡಿ.
ಸಾಕಾ?
ನನಗೆ ಸತ್ತೆ, ಆಮೇಲೆ ಸತ್ತೆ ತುಪ್ಪ
ತಗೊಂಡೋಗಮ್ಮ, ಪಪ್ಪು ತಗೊಂಡೋಗು.
ಪ
ನಾನು ಮೊದಲೆಲ್ಲ ತುಂಬ ತಲೆ ಕೆಡಿಸ್ಕೊತಾ ಇದ್ದೆ. ಕೆಲವೊಂದು ಕಮೆಂಟ್ಗಳಿಗೆ, ಕೆಲವೊಂದು ವಿಚಾರಗಳಿಗೆ ತುಂಬ ಅಂದರೆ ತುಂಬ ತಲೆ ಕೆಡಿಸ್ಕೊಂಡು ಅತ್ತಿದ್ದು ಉಂಟು, ಬೇಜಾರಾಗಿದ್ದು ಉಂಟು, ಮಂಕಾಗಿದ್ದು ಉಂಟು. ನನಗೆ ನನಗೆ ಗೊತ್ತಿಲ್ಲದಂಗೆ ನೆಗೆಟಿವ್ ಕಮೆಂಟ್, ಆ ನೆಗೆಟಿವ್ ಕಮೆಂಟಿಂದ ನನ್ನ ತಲೆನೇ ಒಂಥರ ಓಡ್ತಾ ಇತ್ತು. ನಾನು ಹಿಂಗೆ ಅಲ್ಲ, ನಾನು ಹಿಂಗೆ ಅಲ್ಲ ಅಂತಂದು. ಮತ್ತು ಬರ್ತಾ ಬರ್ತಾ ನನಗೆ ಒಬ್ಬರಿಂದ ಒಬ್ಬರು ಮಕ್ಕಳಾದಮೇಲೆ, ನಾನು ಬ್ಯುಸಿ ಆದಮೇಲೆ, ನನ್ನ ಕೆಲಸದಲ್ಲಿ ನಾನು ಇದಾದಮೇಲೆ ನನಗೆ ಗೊತ್ತಾಗಿದ್ದು ಒಂದೇ ವಿಚಾರ, ನಾನು ನನ್ನ ಲೈಫಲ್ಲಿ ನಾನು ಬ್ಯುಸಿ ಆಗಿದ್ದರೆ ಇದು ನನ್ನ ಲೈಫು, ನನ್ನ ಲೈಫಲ್ಲಿ ನನಗಿಷ್ಟ ಬಂದಂಗೆ ನಾನು ಬದುಕಿ ಬದುಕ್ತೀನಿ. ಅದು ಇನ್ನೊಬ್ಬರ ವಿಚಾರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋ ನೆಸೆಸಿಟಿ ಇಲ್ಲ. ನಾಳೆ ನಾನಿಲ್ಲದಿದ್ದರೆ ನನ್ನ ಮಕ್ಕಳನ್ನ ಯಾರು ನೋಡ್ಕೊತಾರೆ? ನಾನು ಚೆನ್ನಾಗಿರ್ಬೇಕು, ನಾನು ಆರೋಗ್ಯವಾಗಿರಬೇಕು. ಇವತ್ತು ನಾನು ಈ ಕೆಲಸ ಮಾಡಿದರೆ ಅಷ್ಟೇ ಸಾಧ್ಯ ನನ್ನ ಮಕ್ಳಿಗೆ ಎಲ್ಪ್ ಆಗೋದು. ನನ್ನ ಫ್ಯಾಮಿಲಿ ಇದು. ಬೇರೆಯವರು ಮಾತಾಡ್ತಾರಷ್ಟೇ, ಆದರೆ ಅವರಿಂದ ನನ್ನ ಫ್ಯಾಮಿಲಿಗೆ ಏನೂ ಯೂಸ್ ಇಲ್ಲ. ನನ್ನ ಫ್ಯಾಮಿಲಿಲಿ ನಾನು, ನನ್ನ ಮಕ್ಕಳು, ಹಾಗೆ ನಮ್ಮ ಅಮ್ಮ ಮತ್ತು ಇವರು, ಇವ್ರಿಷ್ಟು ಜನ ಅಷ್ಟೇ ನಮ್ಮ ಫ್ಯಾಮಿಲಿ. ನಮ್ಮ ಫ್ಯಾಮಿಲಿ ನಾವು ಇವ್ರಿಗೆ ಇಂಪಾರ್ಟೆನ್ಸ್ ಕೊಡಬೇಕು. ಇವ್ರು ನಮ್ಗಳ ಮಧ್ಯೆ ಏನಾದರೂ ಒಂದು ಕಮೆಂಟ್ಸ್ ಹೋದರೆ ಅದ್ರ ಬಗ್ಗೆ ನಾನು ಥಿಂಕ್ ಮಾಡಬೇಕು. ಬೇರೆಯವರು ಹೊರ್ಗಡೆಯವ್ರಿಗೆಲ್ಲ ಈ ಮಾತಾಡೋ ಕಮೆಂಟ್ನಿಂದ ಏನೂ ಥಿಂಕ್ ಮಾಡೋ ನೆಸೆಸಿಟಿ ಇಲ್ಲ ಅಂತ ಅಂದ್ಕೊಂಡು ನಾನು ಇತ್ತೀಚೆಗೆ ತುಂಬ ತಲೆ ಕೆಡ್ಸ್ಕೊಳೋದು ಬಿಟ್ಬಿಟ್ಟೆ ಅದ್ರ ಬಗ್ಗೆ ಎಲ್ಲ. ನಂದು ಲೈಫ್ ಎಷ್ಟಿದೆನೋ ನನ್ನ ಪಾಡಿಗೆ ನಾನು ನೋಡ್ಕೊಂಡು ಹೋಗ್ತಿದ್ದೀನಿ. ಇದರಿಂದ ನನ್ನ ಲೈಫ್ ಎಷ್ಟು ಚೇಂಜಸ್ ಆಗಿದೆ ಅಂತೂ, ಎಷ್ಟು ಸಿಲ್ಲಿ ವಿಚಾರಕ್ಕೆಲ್ಲ ನಾನು ಎಷ್ಟು ಯೋಚನೆ ಮಾಡ್ತಿದ್ದೆಲ್ಲ, ಈಗ ಎಷ್ಟು ಚೆನ್ನಾಗಿದ್ದೀನಿ, ನನ್ನ ಪಾಡಿಗೆ ನಾನು ಬ್ಯುಸಿಯಾಗಿದ್ದೀನಿ. ಇನ್ನೊಬ್ರ ಬಗ್ಗೆ ಯೋಚನೆ ಮಾಡೋದಿಲ್ಲ. ಅವ್ರು ಫೋನ್ ಮಾಡಿಲ್ಲ, ಇವ್ರು ಫೋನ್ ಮಾಡಿಲ್ಲ, ಅವ್ರು ಕಾಲ್ ಮಾಡಿಲ್ಲ, ಅವ್ರು ಹಿಂಗೆ ಅಂದ್ರಲ್ಲ, ಇವ್ರು ಹಿಂಗೆ ಅಂದ್ರಲ್ಲ, ಇವ್ರು ಈ ಥರ ಮಾತಾಡಿದ್ರಲ್ಲ, ನನ್ಗೆ ಅವ್ರು ಎಲ್ಪ್ ಮಾಡಲ್ಲ, ಇವ್ರು ಎಲ್ಪ್ ಮಾಡಲ್ಲ, ಈ ಥರದ ಬಗ್ಗೆ ಎಲ್ಲ ಯೋಚನೆ ಮಾಡೋದು ಬಿಟ್ಟು ನನ್ನ ಪಾಡಿಗೆ ನಾನು ನನ್ನ ಲೈಫ್ ಹೆಂಗೆ ಬರುತ್ತೋ ಹಂಗೆ ನೋಡ್ಕೊಂಡು ಹೋಗೋದ್ರಿಂದ ನನಗೆ ಎಷ್ಟು ಖುಷಿ ಅನಿಸ್ತಿದೆ. ಅಯ್ಯೋ, ಹಿಂಗೂ ಬದುಕ್ಬೋದಲ್ಲ, ಸುಮ್ಮನೆ ನಾನು ಇಷ್ಟು ದಿವಸ ಏನೇನೋ ಥಿಂಕ್ ಮಾಡ್ದೆಲ್ಲ ಅಂತ ಅಂದ್ಕೊಂಡು ಅಂತ ಅಂದ್ಕೊಂಡು ನನಗೆ ಇದು ಬೇಜಾರು ಅನಿಸ್ಬಿಡ್ತು. ಅದನ್ನ ಅಲ್ಲಿಗೆ ಬಿಟ್ಬಿಟ್ಟು ನಾನು ಮುಂದಕ್ಕೆ ಹೋಗ್ತಾ ಇದ್ದೀನಿ. ಇನ್ನು ಬಗ್ಗೆ ಎಲ್ಲ ಇನ್ಮೇಲೆಲ್ಲ ಆ ಥರ ಎಲ್ಲ ತಲೆ ಕೆಡಿಸ್ಕೋಬಾರ್ದು, ಅಥವಾ ಯೋಚನೆ ಮಾಡಬಾರ್ದು ಅಂತ ಅಂದ್ಕೊಂಡು.
ನಾನು ಊಟ ನಮ್ಮೆಲ್ಲರದು ಊಟ ಆಯಿತು. ಪಾಪುದೊಬ್ಬಂದು ಊಟ ಮಾಡಿಸ್ಬೇಕು. ನಾವು ಪಾತ್ರೆ ಎಲ್ಲ ತೊಳೆದಾದ್ಮೇಲೆ ಅವನಿಗೆ ಊಟ ಮಾಡಿಸಿದ್ರೆ ಆಯಿತು ಅಂತ ಅಂದ್ಕೊಂಡು ನಮ್ಮ ಇವರು ವಾಕ್ ಹೋದರು. ನಾನು ಪಾತ್ರೆ ತೊಳ್ದಂಗೆ ಡೈಲಿ ನಾನು ಮುದ್ದನ್ನು ಪಾತ್ರೆನ ದಬಾಕೋದಕ್ಕೆ ಕರ್ಕೊತೀನಿ. ಯಾಕಂದರೆ ಇವಾಗಲೇ ಸಣ್ಣ ಪುಟ್ಟ ಕೆಲಸನ ಅವ್ರ ಕಡೆಯಿಂದ ಮಾಡಿಸ್ಕೊಳೋದ್ರಿಂದ ಅವಳಿಗೂ ದೊಡ್ಡವಳಾದ್ಮೇಲೆ ಈ ಥರ ಮಾಡಬೇಕು, ಈ ಥರ ಮಾಡಬೇಕು ಅಂತ ಗೊತ್ತಾಗುತ್ತೆ. ಇಲ್ಲಾಂದರೆ ಇತ್ತೀಚಿನ ಮಕ್ಕಳು ಊಟ ಮಾಡೋದ್ರಿಂದ ಹಿಡಿದು ಒಂದು ಹೇಳಿದ ಕೆಲಸ ಏನೂ ಮಾಡೋದಿಲ್ಲ. ಅವ್ರಿಗೆ ಕೆಲಸ ಮಾಡೋದೇ ಗೊತ್ತಾಗಲ್ಲ. ಬಿಡು ದೊಡ್ಡವರಾದ್ಮೇಲೆ ಮಾಡ್ತಾರೆ, ದೊಡ್ಡವರಾದ್ಮೇಲೆ ಮಾಡ್ತಾರೆ ಅಂತ ನಾವು ಕುತ್ಕೊಂಡ್ಬಿಟ್ರೆ ಅವ್ರಿಗೇನು ಮಾಡಬೇಕು ಅಂತ ಗೊತ್ತಾಗಲ್ಲ. ಆಮೇಲೆ ಇಲ್ಲ ನಾನು ಮಾಡಲ್ಲ, ನೀನು ಮಾಡ್ಕೋ, ಹಂಗೆ ಹಿಂಗೆ ನಂಗೆ ಬರಲ್ಲ ಅಂತ ಹಿಂಗೆ ಹೇಳ್ತಿರ್ತಾರೆ. ಸಣ್ಣ ಸಣ್ಣ ಕೆಲಸ ಅಟ್ಲೀಸ್ಟ್ ಅವ್ರ ಕಡೆ, ನಾವು ಚಿಕ್ಕವರಿದ್ದಾಗ ತುಂಬ ಸಣ್ಣವರಿದ್ದಾಗ ಕೆಲಸ ಸ್ಟಾರ್ಟ್ ಮಾಡಿರ್ತೀವಿ. ಇವಾಗಿನ ಮಕ್ಕಳನ್ನ ನಾವೆಲ್ಲ ಮಾಡೋದ್ರಿಂದ ಅವ್ರಿಗೆ ಏನೂ ಮಾಡೋ ಕೆಲಸನೇ ಇರೋದಿಲ್ಲ. ಹಂಗಾಗಿ ಸಣ್ಣ ಪುಟ್ಟ ಆಗಲಿ ಅವ್ರನ್ನ ಇನ್ವಾಲ್ವ್ಮೆಂಟ್ ಮಾಡಿಕೊಂಡು ಸಣ್ಣ ಪುಟ್ಟ ಕೆಲಸ ವಹಿಸಿ ವಹಿಸಿ ಅವರಿಗೆ ಕೆಲಸಕ್ಕೆ ಹಚ್ಚೋದ್ರಿಂದ ಅಟ್ಲೀಸ್ಟ್ ಅವರು ಓದೋದ್ರ ಜೊತೆಗೆ ಅವ್ರ ಜೀವನ ನಾವು ಈ ಥರ ಎಲ್ಲ ಕೆಲಸ ಮಾಡಬೇಕು, ನಮ್ಮ ಕೆಲಸ ನಾವೇ ಮಾಡ್ಕೋಬೇಕು, ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಬಾರ್ದು, ಅಮ್ಮಗೆ ಎಲ್ಪ್ ಮಾಡಬೇಕು, ಅಜ್ಜಿಗೆ ಎಲ್ಪ್ ಮಾಡಬೇಕು ಅಂತಂದರೆ ಅಟ್ಲೀಸ್ಟ್ ಈ ಏನು ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಅವ್ರ ಕೈಲಾದದನ್ನು ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಗೊತ್ತಿಲ್ಲದನ್ನು ನಾನು ಹೇಳಜ್ಜಿ ಮಾಡ್ತೀನಿ, ಹೇಳಮ್ಮ ಮಾಡ್ತೀನಿ, ನಾನು ಟ್ರೈ ಮಾಡ್ತೀನಿ ಅಂತಂದು ಹೇಳ್ತಾರೆ, ಮಾಡ್ತಾರೆ. ಅದರಿಂದ ಖುಷಿಯಾಗುತ್ತೆ. ಇದು ಆಗಿತ್ತು ಇವತ್ತಿನ ನನ್ನ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡ್ರಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಸಬ್ಸ್ಕ್ರೈಬ್ ಮಾಡ್ಕೊಳೋದ್ರಿಂದ ನಮ್ಮ ನಾನು ಮಾ ತೆಗಿಯುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಆವಾಗ ನೀವು ವಿಡಿಯೋ ನೋಡೋಕ್ಕೆ ತುಂಬ ಈಸಿ ಆಗುತ್ತೆ. ಆಮೇಲೆ ನೀವು ನೀವು ಸಬ್ಸ್ಕ್ರೈಬ್ ಆಗೋದ್ರಿಂದ ನನಗೂ ಖುಷಿ ಆಗುತ್ತೆ. ಓ, ಇಷ್ಟು ಜನ ನನಗೆ ಸಬ್ಸ್ಕ್ರೈಬ್ ಆಗಿದಾರಲ್ಲ, ವಿಡಿಯೋ ಏನೂ ಚೆನ್ನಾಗಿ ಮಾಡಬೇಕಲ್ಲ, ಅಟ್ಲೀಸ್ಟ್ ಇಷ್ಟು ಜನನಾದರೂ ನನ್ನ ವಿಡಿಯೋ ನೋಡಿದ್ದಾರೆ, ಎನ್ಕರೇಜ್ ಮಾಡ್ತಿದ್ದಾರೆ ಅಂತ ಅಂತ ಅಂದ್ಕೊಂಡು ನನಗೂ ವಿಡಿಯೋ ತೆಗೆಯೋದಕ್ಕೆ, ವಿಡಿಯೋ ಮಾಡೋದಕ್ಕೆ ಖುಷಿ ಆಗುತ್ತೆ. ನನಗೆ ಇನ್ನು ಯೂಟ್ಯೂಬ್ ಹೊಸ್ದಾಗೋದ್ರಿಂದ ವಾಯ್ಸ್ ಓವರ್ ಕೊಡಬೇಕಾದ್ರೆ ಆ ಹ್ಞೂ ಅಂತ ಅನ್ನೋದು, ಮಧ್ಯ ಮಧ್ಯೆ ಮಾತು ಕಟ್ಟಾಗೋದು, ಇದೆಲ್ಲ ನೀವು ಜಾಸ್ತಿ ನೋಡ್ತಿರ್ತೀರ, ಜಾಸ್ತಿ ಅಬ್ಸರ್ವ್ ಮಾಡ್ತಿರ್ತೀರ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಸ್ಟಾರ್ಟಿಂಗೆಲ್ಲ ನಾನು ಎಷ್ಟೇ ಟ್ರೈ ಮಾಡಿದರೂ ಮಾತಾಡಬೇಕಾದ್ರೆ ಸಡನ್ನಾಗಿ ಮಾತುಗಳು ಬರೋದಿಲ್ಲ. ಏನೋ ಅಂದ್ಕೊಂಡು ಮಾತಾಡ್ತಿರ್ತೀನಿ, ಇನ್ನೊಂದೇನೋ ತೊಗೊಂಡೋಗಿ ಇನ್ನೊಂದೇನೋ ಮಾತಾಡಿರ್ತೀನಿ, ಈ ಥರ ಎಲ್ಲ ಆಗ್ತಿರುತ್ತೆ. ಇನ್ಮೇಲೆ ಬರ್ತಾ ಬರ್ತಾ ಇಂಪ್ರೂವ್ಮೆಂಟ್ ಮಾಡ್ಕೊಂಡು ಇನ್ನೂ ಚೆನ್ನಾಗಿ ಮಾತಾಡೋದಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ನನ್ನ ವ್ಲಾಗನ್ನು ಇಲ್ಲಿ ಎಂಡ್ ಮಾಡ್ತಿದ್ದೀನಿ. ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳೋದ್ರಿಂದ ನನಗೂ ಖುಷಿಯಾಗುತ್ತೆ. ವಿಡಿಯೋ ಸ್ವಲ್ಪನಾರು ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತೆ ಸಿಗ್ತೀನಿ ಇನ್ನೊಂದು ವ್ಲಾಗಲ್ಲಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಹಾಗೆ ಒಂದು ಲೈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. Thank you.